ಬಾಗೇಪಲ್ಲಿ ತಾಲೂಕಿನ ಜೆಡಿಎಸ್ ಪಕ್ಷದ ರಾಜ್ಯ ಯುವ ಬ್ರಿಗೇಡ್ನ ಕಾರ್ಯದರ್ಶಿ ಡಾಕ್ಟರ್ ಎಂಎನ್ ರಾಜರೆಡ್ಡಿರವರು ಹುಣ್ಣಿಮೆಯ ಪ್ರಯುಕ್ತ ತಾಲೂಕಿನ ಶನಿ ಮಹಾತ್ಮ ದೇವಸ್ಥಾನ, ದುರ್ಗಾದೇವಿ ದೇವಸ್ಥಾನ, ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆ ಮಾಡಿ ದೇವರ ದರ್ಶನ ಪಡೆದರು. ನಂತರ ಬಾಗೇಪಲ್ಲಿ ಪಟ್ಟಣದ ಹಜರತ್ ಹುಸೇನ್ ಶಾವಲಿ ದರ್ಗಕ್ಕೆ ಹೋಗಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಸಲ್ಲಿಸಿದರು. ಈ ವೇಳೆಯಲ್ಲಿ ಪತ್ರಕರ್ತರೊಂದಿಗೆ ಡಾಕ್ಟರ್ ಎಂಎನ್ ರಾಜರೆಡ್ಡಿ ಅವರು ಮಾತನಾಡಿ, ಇಂದು ಹುಣ್ಣಿಮೆಯ ದಿನದ ಶುಭ ಸಂದರ್ಭದಲ್ಲಿ ಬಾಗೇಪಲ್ಲಿ ತಾಲೂಕಿನ ವಿವಿಧ ದೇವಾಲಯಗಳಿಗೆ ಹಾಗೂ ಬಾಗೇಪಲ್ಲಿ ಪಟ್ಟಣದ ದರ್ಗಾಕ್ಕೂ ಹೋಗಿ ಪೂಜೆ ಸಲ್ಲಿಸಿದ್ದೇನೆ. ಏಕೆಂದರೆ ಈ ರಾಜ್ಯದ ಸಮಸ್ತ ಜನತೆಗೆ, ರೈತರಿಗೆ ಶುಭವಾಗಲಿ, ಒಳ್ಳೆಯ ಮಳೆ ಬೆಳೆ ಬರಲೆಂದು ದೇವರಲ್ಲಿ ಕೋರಿದ್ದೇನೆ. ಜೊತೆಗೆ ನನ್ನ ಅಭಿವೃದ್ಧಿಯನ್ನು ಸಹಿಸದೆ ಕೆಲ ರಾಜಕಾರಣಿಗಳು ರಾಜಕೀಯ ಷಡ್ಯಂತರ ಮಾಡಿ ಕೇಸುಗಳನ್ನು ಮಾಡುತ್ತಿದ್ದಾರೆ. ಇದಕ್ಕೆ ನಾನು ಹೆದರುವನಲ್ಲ. ನನ್ನ ಜನಪರ ಹೋರಾಟ ನಿಲ್ಲುವುದಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಕಾನೂನಿನ ಮೂಲಕ ಹೋರಾಟ ಮಾಡುತ್ತೇನೆ. ಬಾಗೇಪಲ್ಲಿ ಕ್ಷೇತ್ರದಲ್ಲಿನ ಆಗುತ್ತಿರುವ ಭ್ರಷ್ಟಾಚಾರವನ್ನು ಮುಂದೆ ಲೋಕಾಯುಕ್ತರ ಗಮನಕ್ಕೂ ಅವಶ್ಯಕತೆ ಬಿದ್ದರೆ ಸಿಬಿಐ ದೂರು ನೀಡಲಾಗುವುದು ಹಾಗೂ ಬಾಗೇಪಲ್ಲಿ ಕ್ಷೇತ್ರದ ಜನತೆಯ ಪರವಾಗಿ ಹೋರಾಟಗಳನ್ನು ಮಾಡಿ ಜನತೆಗೆ ಪರವಾಗಿ, ರೈತರ ಪರವಾಗಿ ನಾನು ಕೈ ಜೋಡಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಪಾತಪಾಳ್ಯ ವೆಂಕಟೇಶ್, ಮುರಳಿ, ವೆಂಕಿ, ಜಗ್ಗ, ಪ್ರದೀಪ್ ಮತ್ತಿತರರು ಹಾಜರಿದ್ದರು. ವರದಿ ಶಾಂತಿ, ಬಾಗೇಪಲ್ಲಿ.
ಆಯತನವಾನ್ ಭವತಿ.
ಇಲ್ಲೇ ಕಾಣ್ತಿದ್ದೀರಪ್ಪ.
सबके दुआ है, इनको सबकी दुआ, सबको भी थोड़ा।
ಷಡ್ಯಂತ್ರದಿಂದ ನಡೆದಿರ್ತಕ್ಕಂಥದ್ದು. ಇದರ ಬಗ್ಗೆ ನನಗೆ ಇನ್ನೂ ಸ್ವಲ್ಪ ಮಾಹಿತಿ ತಗೊಳ್ತಾ ಇದ್ದೀನಿ. ಹತ್ತಿರದಲ್ಲೇ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ. ಎಲ್ಲ ತಗೊಂಡು ಇಲ್ಲಿ ಏನೇನು ನಡೆದಿದೆ, ಭ್ರಷ್ಟಾಚಾರ ಬಾಗೇಪಲ್ಲಿಯಲ್ಲಿ ಎಲ್ಲ ಇದ್ರ ಬಗ್ಗೆ ಎಲ್ಲ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಹತ್ತಿರದಲ್ಲೇ.
ನಾಳೆ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರು ದೂರವಾಣಿ ಮುಖಾಂತರ ಬೆಳಗ್ಗೆ ಸಂಪರ್ಕ ಮಾಡಿದ್ದೀನಿ. ಏನು ನೀವು ಹೆದರ್ಕೋಬೇಡಿ, ನಾವು ನಿಮ್ಮ ಜೊತೆಲಿದ್ದೀವಿ ಅಂತ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತು ನಾನು ಜಿತೇಂದ್ರ ಸಿಂಗ್ ಸೆಂಟ್ರಲ್ ಮಿನಿಸ್ಟರ್ ಹತ್ರ ಹೋಗ್ತಾ ಇದ್ದೀನಿ. ಮಾತಾಡಿಕೊಂಡು ನೆಕ್ಸ್ಟು ಒಂದು ಸಲ ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಸಾಹೇಬ್ರ ಹತ್ರನೂ ಭೇಟಿ ಮಾಡಿ ಇದರ ಬಗ್ಗೆ ಬಾಗೇಪಲ್ಲಿಯಲ್ಲಿ ಏನೇನು ನಡೀತಾ ಇದೆ ಅಂತ ಅವ್ರ ಮುಂದೆ ಒಂದು ಲೋಕಾಯುಕ್ತ ಅರ್ಜಿ ಕೊಡಬೇಕಂತ ನಾನು ಇದು ಮಾಡ್ತೀನಿ. ಅದು ಅಪಾಯಿಂಟ್ಮೆಂಟ್ ಇನ್ನೂ ಬರಲಿಲ್ಲ. ಜಿತೇಂದ್ರ ಸಿಂಗ್ ಸಾಹೇಬ್ರ ಹತ್ರ ರಾತ್ರಿ ಮಾತಾಡಿದ್ದೀನಿ. ಅದಾದಮೇಲೆ ನಾನು ಅಪಾಯಿಂಟ್ಮೆಂಟ್ ತಗೊಂಡು ಇಲ್ಲಿ ಭ್ರಷ್ಟಾಚಾರವನ್ನು ನಾನು ಲೋಕಾಯುಕ್ತಗೆ ಸಿಬಿಐಗೆ ಕೊಡೋದಕ್ಕೆ ರೆಡಿ ಇದ್ದೀನಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.